ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ ಒಂದು ಸುಲಭ ರೀತಿಯಲ್ಲಿ ನೀವು ಬಯಸಿದ ವ್ಯಕ್ತಿಯನ್ನ ವೀಕ್ಷಕರೇ ಸುಲಭ ರೀತಿಯಲ್ಲಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ವಶೀಕರಣ ಅಂದರೆ ವೀಕ್ಷಕರೇ, ನೀವು ಇಷ್ಟಪಟ್ಟಿರೋ ವ್ಯಕ್ತಿಗಳಾಗಿರ್ಬೋದು ಅಥವಾ ದಾಂಪತ್ಯ ಜೀವನದಲ್ಲಿ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ ಇಂಥ ವ್ಯಕ್ತಿಗಳನ್ನಾಗಿರ್ಬೋದು, ಅಥವಾ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಅತ್ತೆ ಮಾವ ಅಣ್ಣ ತಂಗಿ ಪರಸ್ಪರ ನಿಮ್ಮ ಮನೆಯಲ್ಲೇ ವೀಕ್ಷಕರೇ ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ ಅಂಥ ವ್ಯಕ್ತಿಗಳನ್ನಾಗಿರ್ಬೋದು, ಅಥವಾ ಸಾಲ ಕೊಟ್ಟಿರೋರಾಗಿರ್ಬೋದು, ತೊಗೊಂಡಿರೋರಾಗಿರ್ಬೋದು, ನಿಮ್ಮ ಮಾತು ಕೇಳೋ ರೀತಿಯಲ್ಲಿ, ಅಥವಾ ಕೆಲಸ ಮಾಡುವಂಥ ಜಾಗದಲ್ಲಿ ವೀಕ್ಷಕರೇ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಥವಾ ನಿಮ್ಮ ಕೆಲಸ ಹೋಗುವಂಥ ಭೀತಿಯಲ್ಲಿದ್ದರೆ ಅಂಥ ವ್ಯಕ್ತಿಗಳನ್ನಾಗಿರ್ಬೋದು, ಯಾರೇ ಆಗಿರಲಿ ವೀಕ್ಷಕರೇ, ಮನೆ ಒಳಗಿನ ವ್ಯಕ್ತಿಗಳಾಗಿರ್ಬೋದು, ಮನೆ ಹೊರಗಿನ ವ್ಯಕ್ತಿಗಳಾಗಿರ್ಬೋದು, ಅಥವಾ ಪ್ರೀತಿಯಲ್ಲಿ ನೀವು ಇತ್ತೀಚೆಗೆ ನಿಮ್ಮ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಅಥವಾ ಪ್ರೀತಿಸಿದ್ದು ಇವಾಗ ಎಷ್ಟೋ ವರ್ಷದಿಂದ ಇಷ್ಟಪಟ್ಟಿರ್ತೀರ, ಇತ್ತೀಚೆಗೆ ಇವಾಗ ದೂರ ಆಗ್ತಾ ಇದ್ದೀರಾ ಅಂತ ಹೇಳಿದ್ರೆ ಇಂಥ ಸಮಸ್ಯೆಗಳಿಗೆ ವೀಕ್ಷಕರೇ ನೀವು ಬಯಸಿದ ವ್ಯಕ್ತಿಗಳನ್ನು ವೀಕ್ಷಕರೇ, ಮನೆ ಒಳಗಿನ ವ್ಯಕ್ತಿಗಳಾಗಿರ್ಬೋದು, ಮನೆ ಹೊರಗಿನ ವ್ಯಕ್ತಿಗಳಾಗಿರ್ಬೋದು ವೀಕ್ಷಕರೇ, ಅವರನ್ನು ಸುಲಭ ರೀತಿಯಲ್ಲಿ ನೀವೇ ನಿಮ್ಮ ಕೈಯಾರೆ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಒಂದು ಸಣ್ಣ ವಿಧಾನ ವೀಕ್ಷಕರೇ, ನೀವು ಎಲ್ಲೂ ಹೋಗೋ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಮನೆಯಲ್ಲೇ ಕೂತು ವೀಕ್ಷಕರೇ ಕೇವಲ ನಿಂಬೆಹಣ್ಣು ಒಂದು ಮಂತ್ರ ಉಚ್ಚಾರಣೆಯಿಂದ ಹಾಗೂ 11 ಲವಂಗದಿಂದ ವೀಕ್ಷಕರೇ ಆಗುವಂಥ ಮನೆಯಲ್ಲೇ ನೀವೇ ಮಾಡುವಂಥ ಒಂದು ವೀಕ್ಷಕರೇ ಸಣ್ಣ ಕಾರ್ಯವನ್ನು ಹೇಳ್ಕೊಡ್ತೀನಿ. ಆ ರೀತಿಯಲ್ಲಿ ಮಾಡಿ ಸಾಕು, ನೀವು ಬಯಸಿದ ವ್ಯಕ್ತಿ ಸುಲಭವಾಗಿ ನಿಮ್ಮ ಮಾತು ಕೇಳೋ ರೀತಿಯಲ್ಲಿ ಆಗುತ್ತೆ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ನಿಂಬೆಹಣ್ಣಿಗೆ ವೀಕ್ಷಕರೇ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ಈ ರೀತಿಯಲ್ಲಿ ನಿಂಬೆಹಣ್ಣಿನ ಮೇಲೆ ಬರ್ಕೊಳ್ಳಿ. ಮೊದಲಿಗೆ ಈ ರೀತಿಯಲ್ಲಿ ವೀಕ್ಷಕರೇ ನಾನು ಉದಾಹರಣೆಗೆ ಒಂದು ಅವಿನಾಶ್ ಅನ್ನೋ ಹೆಸರನ್ನ ಈ ರೀತಿಯಲ್ಲಿ ಬರ್ಕೊಂಡಿದ್ದೀನಿ. ಈ ರೀತಿಯಲ್ಲಿ ಬರೆದಾದ ನಂತರ ವೀಕ್ಷಕರೇ ಸುತ್ತಲೂ ವೀಕ್ಷಕರೇ ನಿಂಬೆ ಹಣ್ಣಿಗೆ ಒಂದು 11 ಲವಂಗವನ್ನು ಚುಚ್ಚಬೇಕಾಗುತ್ತೆ. ಚುಚ್ಚುವಂಥ ಸಂದರ್ಭದಲ್ಲಿ ವೀಕ್ಷಕರೇ ಪ್ರತಿಯೊಂದು ಲವಂಗವನ್ನು ತಗೊಂಡಾಗ ನಂತರ ಮೊದಲಿಗೆ ಈ ರೀತಿಯಲ್ಲಿ ವೀಕ್ಷಕರೇ ಈ ರೀತಿಯಲ್ಲಿ ಒಂದು 11 ಬಾರಿ ಮಂತ್ರ ಉಚ್ಚಾರಣೆ ಮಾಡ್ತಾ ಪ್ರತಿ ಬಾರಿ ಲವಂಗವನ್ನು ಚುಚ್ಚುವಂಥ ಸಂದರ್ಭದಲ್ಲಿ ಮಂತ್ರ ಉಚ್ಚಾರಣೆ ಮಾಡಬೇಕು, ನಂತರ ಒಂದು ಲವಂಗ ಚುಚ್ಚಬೇಕು. ಈ ರೀತಿಯಲ್ಲಿ ವೀಕ್ಷಕರೇ ಓಂ ನಮೋ ತ್ರಯಂಬಕಂ ದೇವಿ ಹೆಸರು ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ವೀಕ್ಷಕರೇ ಮಂತ್ರದ ಮಧ್ಯಭಾಗದಲ್ಲಿ ಸೇರಿಸಬೇಕಾಗುತ್ತೆ. ಓಂ ನಮೋ ತ್ರಯಂಬಕಂ ದೇವಿ ಅವಿನಾಶ್ ವಶ್ಯಂ ವಶ್ಮನಾಯ್ ಸ್ವಾಹ. ಈ ರೀತಿಯಲ್ಲಿ ಹೆಸರು ಹೇಳಿದ ನಂತರ ವೀಕ್ಷಕರೇ ಒಂದು ಲವಂಗವನ್ನು ಚುಚ್ಚಿ ಈ ರೀತಿಯಲ್ಲಿ ಹೀಗೆ ವೀಕ್ಷಕರೇ ಒಂದು ಬಾರಿ ಮಂತ್ರ ಉಚ್ಚಾರಣೆ ಮಾಡಿ ನಂತರದಲ್ಲಿ ಒಂದು ಬಾರಿ ಈ ರೀತಿಯಲ್ಲಿ ಲವಂಗವನ್ನು ಚುಚ್ಚಬೇಕಾಗುತ್ತೆ. ಹಾಗೆಯೇ ವೀಕ್ಷಕರೇ ಎರಡನೇ ಬಾರಿ ಓಂ ನಮೋ ತ್ರಯಂಬಕಂ ದೇವಿ ಅವಿನಾಶ್ ವಶ್ಯಂ ವಶ್ಮನಾಯ್ ಸ್ವಾಹ ಈ ರೀತಿಯಲ್ಲಿ ಮಂತ್ರ ಉಚ್ಚಾರಣೆ ಮಾಡಿ ವೀಕ್ಷಕರೇ ಮತ್ತೆ ಲವಂಗವನ್ನು ಚುಚ್ಚಬೇಕಾಗುತ್ತೆ ಈ ರೀತಿಯಲ್ಲಿ.
ಹೀಗೆ ವೀಕ್ಷಕರೇ, ಮತ್ತೆ ಅದೇ ರೀತಿಯಲ್ಲಿ ಮಾಡಿ ವೀಕ್ಷಕರೇ. ಓಂ ನಮೋ ತ್ರಯಂಬಕಂ ದೇವಿ ವಶ್ಯಂ ವಶ್ಮನಾಯ್ ಸ್ವಾಹ, ಅವಿನಾಶ್ ವಶ್ಯಂ ವಶ್ಮನಾಯ್ ಸ್ವಾಹ. ಈ ರೀತಿಯಲ್ಲಿ ವೀಕ್ಷಕರೇ 3 ಬಾರಿ ಮಂತ್ರ ಉಚ್ಚಾರಣೆ ಮಾಡ್ತಾ 11 ಬಾರಿ ಮಂತ್ರ ಉಚ್ಚಾರಣೆ ಮಾಡ್ತಾ 11 ಬಾರಿ ಈ ರೀತಿಯಲ್ಲಿ ಲವಂಗವನ್ನು ಚುಚ್ಚಬೇಕಾಗುತ್ತೆ. ಹೀಗೆ ವೀಕ್ಷಕರೇ ಸಂಪೂರ್ಣವಾಗಿ 11 ಲವಂಗವನ್ನು ಚುಚ್ಚಿ ಈ ರೀತಿಯಲ್ಲಿ. ಈ ರೀತಿಯಲ್ಲಿ ವೀಕ್ಷಕರೇ 11 ಬಾರಿ ಲವಂಗವನ್ನು ಚುಚ್ಚಿದ ನಂತರ ವೀಕ್ಷಕರೇ ಮಂತ್ರ ಉಚ್ಚಾರಣೆ ಮಾಡುವಂಥ ಸಂದರ್ಭದಲ್ಲಿ ವೀಕ್ಷಕರೇ ನಿಂಬೆ ಹಣ್ಣಿನ ಮೇಲೆ ನಿಮ್ಮ ದೃಷ್ಟಿಕೋನ ಇಡಬೇಕಾಗುತ್ತೆ. ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ ಅವರ ಹೆಸರು, ಅವರ ಮುಖ ಲಕ್ಷಣ ನಿಮಗೆ ಜ್ಞಾಪಕ ಬರ್ತಾ ಇರಬೇಕು. ಹಾಗೆ ವೀಕ್ಷಕರೇ ನಿಮ್ಮ ದೃಷ್ಟಿಕೋನ ಸದಾಕಾಲ ನಿಂಬೆಹಣ್ಣಿನ ಮೇಲೆ ಇರಬೇಕಾಗುತ್ತೆ. ಮಂತ್ರ ಉಚ್ಚಾರಣೆ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ದೃಷ್ಟಿಕೋನ, ನಿಮ್ಮ ಕಣ್ಣಿನ ನೋಟ ನಿಂಬೆಹಣ್ಣಿನ ಮೇಲೆ ಇರಬೇಕಾಗುತ್ತೆ. ನಿಂಬೆಹಣ್ಣಿನ ಮೇಲೆ ಈ ರೀತಿಯಲ್ಲಿ ಓಂ ನಮೋ ತ್ರಯಂಬಕಂ ದೇವಿ ಅವಿನಾಶ್ ವಶ್ಯಂ ವಶ್ಮನಾಯ ಸ್ವಾಹ ಈ ರೀತಿಯಲ್ಲಿ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ ಈ ರೀತಿಯಲ್ಲಿ 11 ಬಾರಿ ಲವಂಗವನ್ನು ಚುಚ್ಚಿದ ನಂತರ ವೀಕ್ಷಕರೇ, ಈ ರೀತಿಯಲ್ಲಿ ಚುಚ್ಚಿದ ನಂತರ ವೀಕ್ಷಕರೇ ಮುಗಿದ ನಂತರ ಒಂದು ಬಿಳಿ ಬಟ್ಟೆಯನ್ನು ತಗೊಳ್ಳಿ. ಬಿಳಿ ಬಟ್ಟೆಯಲ್ಲಿ ವೀಕ್ಷಕರೇ ಒಂದಿಷ್ಟು ಪ್ರಮಾಣದಲ್ಲಿ ಒಂದು ಕುಂಕುಮವನ್ನು ಹಾಕಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಕುಂಕುಮವನ್ನು ಹಾಕಿ ಆ ನಿಂಬೆ ಹಣ್ಣನ್ನು ವೀಕ್ಷಕರೇ ಒಂದು ಬಿಳಿ ಬಟ್ಟೆಯಲ್ಲಿ ಕುಂಕುಮ ಹಾಕಿ ಆ ನಿಂಬೆ ಹಣ್ಣನ್ನು ಕುಂಕುಮದಲ್ಲಿ ಹಾಕಿ ವೀಕ್ಷಕ ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಸಂಪೂರ್ಣವಾಗಿ ಇದನ್ನು ವೀಕ್ಷಕರೇ ಒಂದು ಹರಿಯುವಂಥ ನದಿ ಜಾಗದಲ್ಲಾಗಿರ್ಬೋದು, ಬಾವಿಯಲ್ಲಾಗಿರ್ಬೋದು, ಅಥವಾ ನಿಮ್ಮ ಮನೆ ಮುಂದೆನೇ ಒಂದು ತುಳಸಿ ಗಿಡ ಇದೆ, ಪಾಟ್ ಇದೆ ಅಂದರೆ ಅಂತ ಹೇಳಿದ್ರೆ ವೀಕ್ಷಕರೇ ಮಣ್ಣಲ್ಲಿ ಹಾಕಿ ಮುಚ್ಚಾಕಿ, ಅಥವಾ ಸ್ಮಶಾನದಲ್ಲಿ ಯಾರೂ ಓಡಾಡಬಾರ್ದು ಅಂಥ ಜಾಗದಲ್ಲಿ ಸ್ಮಶಾನದಲ್ಲಿ ಹೋಗಿ ಮುಚ್ಚಾಕಿ ಬರಬೇಕಾಗುತ್ತೆ. ಈ ಒಂದು ವಿಧಾನವನ್ನು ಮಾಡಿ ನೋಡಿ ವೀಕ್ಷಕರೇ. ಒಂದು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಈ ಒಂದು ವಿಧಾನವನ್ನು ಮಾಡಿ ನೋಡಿ. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಈ ರೀತಿ ಒಂದು ವಿಧಾನವನ್ನು ಮಾಡೋದ್ರಿಂದ ವೀಕ್ಷಕರೇ ನೀವು ಇಷ್ಟಪಟ್ಟವರು ವೀಕ್ಷಕರೇ, ಅಥವಾ ನಿಮ್ಮನ್ನು ಬಿಟ್ಟು ಹೋಗಿರೋರು, ಅಥವಾ ನೀವು ಯಾರನ್ನ ಮಾತು ಕೇಳಬೇಕು, ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತಾರೆ ವೀಕ್ಷಕರೇ, ಸದಾಕಾಲ ನಿಮ್ಮ ಧ್ಯಾನದಲ್ಲೇ ಇರ್ತಾರೆ, ಸದಾಕಾಲ ನೀವು ಹೇಳಿದಾಗೆ ಕೇಳ್ತಾರೆ ವೀಕ್ಷಕರೇ. ಮಾಡಿ ನೋಡಿ. ಅಥವಾ ಏನಾದರೂ ಗೊತ್ತಾಗಲಿಲ್ಲ, ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ವೀಕ್ಷಕರ ಸಮಸ್ಯೆ ಇದಕ್ಕಿಂತ ಗಂಭೀರವಾಗಿದೆ ಅಂತ ಹೇಳಿದ್ರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಅಷ್ಟೇ ಅಲ್ಲ ವೀಕ್ಷಕರೇ, ನಿಮ್ಮ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ರೂ ನಿಮ್ಮದಾಗಿರಲಿ, ನಿಮ್ಮ ಸ್ನೇಹಿತರಾಗಿರಲಿ ಅಥವಾ ಸಂಬಂಧಿಕರದೇ ಆಗಿರಲಿ ವೀಕ್ಷಕರೇ, ಸಮಸ್ಯೆಗೆ ಪರಿಹಾರ ತಿಳ್ಕೋಬೇಕು ಅಂತ ಇದ್ದರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.